ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಮಾಡೋದಕ್ಕಂತ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮಾಡಿ ಆದಮೇಲೆ ಇವತ್ತು ಅಂದ್ಕೊಳ್ತಾ ಇದ್ದೆ, ಸ್ವಲ್ಪ ತಡವಾಗಿ ಆಯಿತು ಪೂಜೆ ಮಾಡೋದು, ಸ್ವಲ್ಪ ಲೇಟ್ ಆಯಿತು, ಕೆಲಸ ಎಲ್ಲ ಜಾಸ್ತಿ ಇತ್ತು. ಎಲ್ಲ ಕೆಲಸ ಬಿಟ್ಟು ಪೂಜೆ ಮಾಡೋದಕ್ಕೆ ಹೋದರೆ ಸರಿ ಹೋಗೋದಿಲ್ಲ, ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ಕೆಲಸ ಮಾಡಿದೆ. ಆದರೂ ಕೂಡ ತಡವಾಯಿತು. ಲೇಟಾಗಿ ಪೂಜೆ ಮಾಡ್ತಾ ಇದ್ದೀನಲ್ಲ ಅಂತ ಮನಸ್ಸಲ್ಲಿ ಒಂದು ಸಲ ಅನ್ನಿಸ್ತಾ ಇತ್ತು, ಅಯ್ಯೋ ಇಷ್ಟು ತಡವಾಗಿ ಆಯ್ತಲ್ಲ ಅಂತ. ಆದರೂ ಕೂಡ ರಾಯರಿಂದ ತುಂಬ ಚೆನ್ನಾಗಿ ಹೂ ಪ್ರಸಾದ ಆಗಿದೆ. ಹಾಗೆ ಇವತ್ತು ಕೂಡ ಮೂರು ಜನಕ್ಕೆ ಹೂ ಪ್ರಸಾದ ಕೇಳಿದ್ದೀನಿ, ಅವರಿಗಾಗಿದೆ. ಯಾರಿಗೆಲ್ಲ ಕೇಳಿದ್ದೆ ಅಂತ ಮುಂದೆ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ನನಗೆ ಹೂ ಪ್ರಸಾದ ಕೇಳೋದಕ್ಕೆ ತುಂಬ ಅಂದರೆ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ನಾನು ಕೇಳ್ತೀನಿ ಇಲ್ಲ ಅಂತ ಅಲ್ಲ, ಆದರೆ ನಾನು ಕೇಳಿದ ತಕ್ಷಣ ಎಲ್ಲದೂ ಆಗುತ್ತೆ ಅಂತ ಅಲ್ಲ. ರಾಯರ ಆಶೀರ್ವಾದ ಮಾಡಿದರೆ ಖಂಡಿತವಾಗಿಯೂ ಆಗುತ್ತೆ, ಇಲ್ಲ ಅಂತಲ್ಲ. ಆದರೆ ನೀವು ಮಾಡಿರುವಂತಹ ಪಾಪ ಕರ್ಮಗಳೆಲ್ಲ ಕಳಿಬೇಕು, ಆ ನಂತರನೇ ರಾಯರಿಂದ ಆಶೀರ್ವಾದ ಸಿಗೋದು ಅಂತ ಹೇಳ್ತಾರೆ. ಇದು ನಾನು ಹೇಳ್ತಿರುವಂತಹ ಮಾತಲ್ಲ. ಹಾಗಂತ ನೀವೆಲ್ಲರೂ ಕೂಡ ತಪ್ಪು ಮಾಡಿದ್ದೀರಾ ಅಥವಾ ಏನೋ ಕೆಟ್ಟದ್ದು ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲರೂ ಕೂಡ ನಾವು ಮಾಡಿರುವಂತಹ ಪಾಪದ ಕರ್ಮಗಳೆಲ್ಲ ಕಳೆದು ಆದಮೇಲೆ ನಮಗೆ ಒಳ್ಳೆಯದಾಗೋದು, ನಂತರ ರಾಯರಿಂದ ಆಶೀರ್ವಾದ ಸಿಗೋದು ಅಂತ ಹೇಳ್ತಾರೆ. ಆದಷ್ಟು ಡೈಲಿ ಪೂಜೆ ಮಾಡಿ. ಡೈಲಿ ಪೂಜೆನೇ ಮಾಡೋದಿಲ್ಲ, ಡೈಲಿ ಯಾವುದೇ ಬೆಳಗ್ಗೆ ಸಂಜೆ ದೀಪ ಹಚ್ಚಲ್ಲ, ಪೂಜೆ ಮಾಡಲ್ಲ, ಹಾಗೆ ಯಾವುದೇ ಹಬ್ಬಗಳನ್ನು ಮಾಡೋದಿಲ್ಲ, ಯಾವುದೇ ಪೂಜೆ ವ್ರತ ಯಾವುದನ್ನು ಮಾಡೋದಿಲ್ಲ, ಹಾಗೆಯೇ ಒಳ್ಳೆಯದಾಗಬೇಕು ಅಂತ ಕೇಳ್ತಾರೆ. ಹಾಗೆ ಅವರು ರಾಯರಿಗೆ ಪೂಜೆನೇ ಮಾಡಿಲ್ವಂತೆ, ವ್ರತ ಮಾಡಿಲ್ಲ, ಆದರೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳಿ ಅಂತ ಹೇಳ್ತಾರೆ. ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಖಂಡಿತವಾಗಿಯೂ ಕೇಳ್ತೀನಿ. ಒಳ್ಳೆಯದಾದರೆ ಅದಕ್ಕಿಂತನೂ ಖುಷಿ ಮತ್ತೊಂದಿಲ್ಲ. ನನ್ನಿಂದ ನನ್ನ ವೀವರ್ಸ್ಗೆ ಒಳ್ಳೆಯದಾಗುತ್ತೆ ಅಂತಂದರೆ ಖಂಡಿತವಾಗಿಯೂ ನಾನಂಥ ಕೆಲಸಗಳನ್ನು ಮಾಡ್ತೀನಿ. ಆದರೆ ನಿಮಗೆ ಆದಷ್ಟು ಬೇಗ ಪರಿಹಾರ ಬೇಕು, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರ ಬೇಕು ಅಂತ ನಿಮಗಿದ್ದರೆ ಪೂಜೆಯನ್ನು ಮಾಡಿ, ಆದಷ್ಟು ವ್ರತಗಳನ್ನು ಮಾಡಿ. ಎಲ್ಲರೂ ಮಾಡಲೇಬೇಕಾ, ನಮ್ಮ ಕೈಲಿ ಇಷ್ಟ ಇಲ್ಲ ನಾವು ಮಾಡೋದಿಲ್ಲ ಅಂತಂದರೆ ನಾನು ಅಂಥವ್ರಿಗೆ ಒತ್ತಾಯ ಮಾಡಿ ಹೇಳ್ತಾ ಇಲ್ಲ. ಪರಿಹಾರ ಬೇಕು ಅಂತ ಕೇಳ್ತಾರಲ್ಲ ಅಂಥವ್ರಿಗೆ ಹೇಳ್ತಾ ಇರೋದು. ಆದಷ್ಟು ಪೂಜೆ ವ್ರತಗಳನ್ನು ಮಾಡಿ, ನಾವು ಮಾಡಿರುವಂತಹ ಪಾಪದ ಕರ್ಮಗಳೆಲ್ಲ ಕಳೆದಾದ್ಮೇಲೆ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ನಾವು ಗೊತ್ತಿದ್ದೇ ಕೆಟ್ಟದ್ದು ಮಾಡಿರ್ತೀವಿ ಅಂತಲ್ಲ, ಕೆಲವೊಂದು ಸಲ ನಮ್ಮಿಂದ ಗೊತ್ತಿಲ್ಲದೇನೂ ಇದ್ರೂ ಕೂಡ ತಪ್ಪಾಗಿರುತ್ತೆ, ಆದ್ದರಿಂದ ಕೆಟ್ಟದಾಗಿರುತ್ತೆ. ಹಾಗಾಗಿ ಆದಷ್ಟು ಪೂಜೆಗಳನ್ನು ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ರಾಯರಿಗೆ ಗೊತ್ತು ಯಾವಾಗ ಏನನ್ನು ನಿಮಗೆ ಕೊಡಬೇಕು ಅಂತ, ಖಂಡಿತವಾಗಿಯೂ ಅವರು ಕೊಡ್ತಾರೆ. ಶ್ಲೋಕಗಳನ್ನು ಹೇಳಿ ಪೂಜೆಯನ್ನು ಮಾಡಿ ದೀಪ ಹಚ್ಚಿ, ಆನಂತರ ಡೈಲಿ ಹೂ ತಂದೇ ಪೂಜೆ ಮಾಡಬೇಕಂತೇನಿಲ್ಲ. ಎಷ್ಟಾಗುತ್ತೆ ನಿಮ್ಮ ಮನೆಯಲ್ಲಿ ಎಷ್ಟು ಗಿಡಗಳು ಹೂ ಬಿಟ್ಟಿರ್ತವೆ ಅಷ್ಟೇ ಹೂವನ್ನು ಮುಡಿಸಿ ರಾಯರಿಗೆ ಪೂಜೆಯನ್ನು ಮಾಡಿ, ವ್ರತಗಳನ್ನು ಮಾಡಿ, ಶ್ಲೋಕಗಳನ್ನು ಹೇಳಿ ನಮ್ಮ ಕಷ್ಟಗಳು ಆದಷ್ಟು ಬೇಗ ಕಳೆದು ಹೋಗುತ್ತೆ. ಸ್ವಲ್ಪ ದಿನ ಈ ರೀತಿ ಮಾಡಿ ನೋಡಿ, ನಿಮ್ಮ ಮನೇಲೇ ಎಷ್ಟು ಚೇಂಜಸ್ ಆಗ್ತಾಯಿದೆ, ನಿಮಗೆ ಎಷ್ಟು ಪಾಸಿಟಿವಿಟಿ ನಿಮ್ಮಲ್ಲಿ ಕಾಣಿಸ್ತಾ ಇದೆ, ನೆಗೆಟಿವ್ ಎನರ್ಜಿ ಎಷ್ಟು ಕಡಿಮೆ ಆಗಿದೆ, ಎಲ್ಲದೂ ಕೂಡ ನಿಮಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ. ಯಾಕೆಂತಂದರೆ ಮನೆಯಲ್ಲಿ ಅಷ್ಟು ಬದಲಾವಣೆಗಳು ಕಾಣುತ್ತೆ. ರಾಯರು ನನ್ನ ಜೊತೆಗಿದ್ದಾರೆ ಅನ್ನೋದಕ್ಕೆ ಈ ವಿಡಿಯೋದಲ್ಲಿಯೂ ಸಾಕ್ಷಿ ಇದೆ ಅಂತಲೇ ಹೇಳ್ಬಹುದು. ಯಾಕೆ ಅಂತಂದರೆ ರಾಯರಿಗೆ ನಾವು ಯಾವ ಹೂವನ್ನು ಕೇಳ್ತೀವಿ ಆ ಹೂವನ್ನೇ ಕೊಡುವಷ್ಟು ಶಕ್ತಿ ಇದೆ. ನಾವು ಬಾಯ್ಬಿಟ್ಟು ಏನು ಕೇಳಬೇಕಾಗಿಲ್ಲ. ರಾಯರು ನನಗೆ ಈ ಹೂವು ಬೇಕು ಅಂತಂದರೆ ಆ ಹೂವನ್ನೇ ಕೊಡ್ತಾರೆ. ರಾಯರು ಅಷ್ಟು ಚೆನ್ನಾಗಿ ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರೆ, ನಮ್ಮ ಮಾತುಗಳಿಗೆ ಸ್ಪಂದಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಮುಖಾಂತರನೂ ಕೂಡ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರು ರಾಯರನ್ನ ನಂಬಿ ಯಾರೆಲ್ಲ ಪೂಜೆ ಮಾಡ್ತಾ ಇದ್ದೀರಾ ಖಂಡಿತವಾಗಿಯೂ ಅವರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಕಾಪಾಡೇ ಕಾಪಾಡ್ತಾರೆ. ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಷ್ಟೇ, ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ. ನಾನು ನೀವು ಅಂದ್ಕೊಳ್ಬಹುದು, ನಾನು ಪ್ರಸಾದ ಕೇಳಿದೆ, ಪ್ರಸಾದ ಆಗಿದೆ ಅಂತ ಹೇಳಿದರು, ಆದರೂ ಕೂಡ ಏನೂ ಚೇಂಜಸ್ ಕಾಣಿಸ್ತಾ ಇಲ್ಲ ಅಂತ. ನೀವು ಮನೇಲಿ ರಾಯರ ಫೋಟೋ ಇದ್ದರೆ ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ಚೇಂಜಸ್ ಕಾಣುತ್ತೆ. ನನ್ನ ಮುಖಾಂತರನೇ ಹೂ ಪ್ರಸಾದ ಕೇಳಬೇಕಂತೇನಿಲ್ಲ. ಶ್ರದ್ಧೆ ಭಕ್ತಿಯಿಂದ ನೀವು ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದಾದರೆ, ರಾಯರ ಮೇಲೆ ನಂಬಿಕೆ ಇಟ್ಟಿದ್ದೀರಾ ಅನ್ನೋದಾದರೆ, ಒಳ್ಳೆ ಮಾರ್ಗದಲ್ಲಿ ನೀವು ನಡೀತಾ ಇದ್ದೀರಾ ಅನ್ನೋದಾದರೆ, ಯಾರಿಗೂ ನೀವು ತೊಂದರೆ ಕೊಡ್ತಾ ಇಲ್ಲ, ಯಾರಿಗೂ ನೀವು ಮೋಸ ಮಾಡ್ತಾ ಇಲ್ಲ ಅನ್ನೋದಾದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಮನೆಯಲ್ಲಿರುವಂತಹ ರಾಯರ ಫೋಟೋದಿಂದನೂ ಕೂಡ ಹೂ ಪ್ರಸಾದ ಆಗುತ್ತೆ. ನಿಮಗೇನು ಬೇಕೋ ಅದನ್ನು ರಾಯರು ಕೊಟ್ಟೇ ಕೊಡ್ತಾರೆ. ಹಾಗೆ ನಾವು ಮನೇಲಿ ಪೂಜೆಯನ್ನು ಮಾಡೋದು, ಹೂವಿನ ಅಲಂಕಾರ ಮಾಡೋದು, ಬೇರೆಯವರಿಗೆ ತೊಂದರೆ ಕೊಡೋದು, ಬೇರೆಯವರಿಗೆ ಕೆಟ್ಟದಾಗಲಿ ಅಂತ ಬಯಸೋದು, ಬೇರೆಯವ್ರಿಗೆ ಕೆಟ್ಟದಾಗಲಿ ಅಂತ ಪೂಜೆ ಮಾಡೋದು, ಅಂಥದ್ದನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ರಾಯರು ನೀವು ಎಷ್ಟೇ ದಿನ ಪೂಜೆ ಮಾಡಿದ್ರೂ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಆದಷ್ಟು ನಿಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಸಹಾಯ ಮಾಡಿ. ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಯಾರಿಗೂ ತೊಂದರೆ ಅಂತ ಕೊಡಬೇಡಿ. ಅವರು ಚೆನ್ನಾಗಿರಲಿ ಅಂತಲೇ ಬಯಸಿ, ಕೆಟ್ಟದಾಗಲಿ ಅಂತ ಯಾವುದೇ ಕಾರಣಕ್ಕೂ ಬಯಸಬೇಡಿ, ಕೆಟ್ಟದಾಗೋ ಥರ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂತಹ ರಾಯರ ಫೋಟೋದಿಂದ ಒಂದಲ್ಲ ಒಂದು ದಿನ ಹೂ ಪ್ರಸಾದ ಆಗೇ ಆಗುತ್ತೆ. ನಾನು ಇವತ್ತೇ ಆಗುತ್ತೆ, ಕೇಳಿದ ತಕ್ಷಣ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಖಂಡಿತವಾಗಿಯೂ ಆಗುತ್ತೆ. ನೀವು ರಾಯರನ್ನ ನಂಬಿರೋದೇ ನಿಜ ಆದರೆ, ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ಏಕಾದಶಿ ದ್ವಾದಶಿ ಪೂಜೆ ಮಾಡ್ತಾ ಇದ್ದೀರಾ, ಪ್ರತಿ ಗುರುವಾರ ರಾಯರಿಗೆ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ರಾಯರು ನಿಮಗೂ ಕೂಡ ಹೂ ಪ್ರಸಾದ ಕೊಡ್ತಾರೆ. ನನ್ನ ಕಮೆಂಟ್ ಸೆಕ್ಷನ್ ನೀವು ಚೆಕ್ ಮಾಡಿದರೆ ಗೊತ್ತಾಗುತ್ತೆ, ಕೆಲವರು ಕಮೆಂಟ್ಸನ್ನು ಹಾಕ್ತಾ ಇರ್ತಾರೆ. ನೋಡ್ಬೋದು, ಈಗಲೂ ಕೂಡ ಪ್ರಸಾದ ಆಯಿತು. ಹಾಗೆ ನೀವು ತುಂಬ ಹೂಗಳನ್ನಿಟ್ಟು ಮಾತ್ರ ಹೂ ಪ್ರಸಾದ ಕೇಳಬೇಕಂತೇನಿಲ್ಲ, ನೀವು ಸ್ವಲ್ಪ ಹೂಗಳನ್ನು ಮುಡಿಸಿದ್ರೂ ಕೂಡ ತುಂಬ ಚೆನ್ನಾಗಿ ಹೂ ಪ್ರಸಾದವನ್ನು ಕೊಡ್ತಾರೆ. ನೋಡಬಹುದು ಇವತ್ತಿನ ವಿಡಿಯೋದಲ್ಲಿ ರಾಯರು ಎಷ್ಟು ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ ಅಂತ.
ನನಗಂತೂ ತುಂಬಾ ಖುಷಿ ಆಯಿತು. ತಡವಾಗಿ ಪೂಜೆ ಮಾಡಿದ್ನಲ್ಲ ಅಂತ ಪೂಜೆ ಮಾಡಬೇಕಾದ್ರೆ ಅನ್ನಿಸ್ತಾ ಇತ್ತು. ನಂತರ ಅಂತೂ ತುಂಬಾ ಖುಷಿ ಆಯಿತು. ಹಾಗೆ ಇನ್ನು ಎರಡು ದಿನ ಹೂ ಪ್ರಸಾದದ ವಿಡಿಯೋ ಬರೋದಿಲ್ಲ, ಯಾಕೆಂತಂದರೆ ನಾವು ನಾಳೆಯಿಂದ ಊರಲ್ಲಿ ಇರೋದಿಲ್ಲ. ಹಾಗಾಗಿ ಇವತ್ತು ಕೆಲಸದ ಸಿಕ್ಕಾಪಟ್ಟೆ ಇತ್ತು, ಆದರೂ ಕೂಡ ಕೇಳಲೇಬೇಕು, ಮೂರು ಜನಕ್ಕಾದ್ರೂ ಕೇಳೋಣ ಅಂತ ಅಂದ್ಕೊಂಡು ಪೂಜೆ ಅಂತೂ ಡೈಲಿ ಮಾಡೇ ಮಾಡ್ತೀವಲ್ಲ, ಸ್ವಲ್ಪ ಸಮಯ ಅದಕ್ಕೋಸ್ಕರ ಕೊಟ್ಟರೂ ಪರವಾಗಿಲ್ಲ ಕೇಳಬೇಕು ಅಂತ ಪೂಜೆ ಎಲ್ಲ ಮಾಡಿ ಮೂರು ಜನಕ್ಕೆ ಇವತ್ತು ಕೇಳಿದೆ. ಹೂ ಪ್ರಸಾದ ಯಾರಿಗೆಲ್ಲ ಆಗಿದೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ನೀವು ಆದಷ್ಟು ಪೂಜೆಗಳನ್ನು ಮಾಡಿ ರಾಯರನ್ನು ನಂಬಿ ಗುರುವಾರ ಪ್ರತಿದಿನ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ನಮ್ಮ ಕೈಲಿ ಪ್ರತಿದಿನ ಆಗೋದಿಲ್ಲ ಅಂತನ್ನೋರು ಗುರುವಾರ ಮತ್ತು ಏಕಾದಶಿ ದಿನ ಅಂಥ ದಿನಗಳಲ್ಲಾದ್ರೂ ಪೂಜೆಯನ್ನು ಮಾಡಿ ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ, ಪ್ರದಕ್ಷಿಣೆ ಹಾಕಿ. ಖಂಡಿತವಾಗಿಯೂ ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡ್ತಾರೆ. ರಾಯರಿಂದ ಇವತ್ತು ಯಾರಿಗೆಲ್ಲ ಹೂ ಪ್ರಸಾದ ಸಿಕ್ಕಿದೆ ಅಂತ ಇವಾಗ ಹೇಳ್ತೀನಿ. ಇವತ್ತು ಮೂರು ಜನಕ್ಕೂ ಕೇಳಿದೆ, ಮೂರು ಜನಕ್ಕೂ ಕೂಡ ಪ್ರಸಾದ ಆಗಿದೆ. ಹಾಗೆ ಶಿವರಾಜನವರು ಕೂಡ ತುಂಬ ದಿನದಿಂದ ಕಮೆಂಟ್ ಹಾಕ್ತಾಯಿದ್ರು, ಆರೋಗ್ಯವಾದಂತಹ ಮಗು ಬೇಕು ಅಂತ. ರಾಯರ ಹತ್ರ ಹೂ ಪ್ರಸಾದ ಇಟ್ಟು ಕೇಳಿದೆ, ಪ್ರಸಾದ ಆಗಿದೆ. ರಾಯರನ್ನು ನಂಬಿ ಪೂಜೆಯನ್ನು ಮಾಡಿಸಿ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಒಳ್ಳೆಯದಾದ್ಮೇಲೆ ನನಗೂ ಕೂಡ ತಿಳಿಸಿ. ಒಳ್ಳೆಯ ದಾರಿಯಲ್ಲೇ ನಡಿಬೇಕು ಅಂತ ಪ್ರತಿ ಕ್ಷಣವೂ ಕೂಡ ಯೋಚನೆ ಮಾಡ್ತಾ ಇರ್ತೀನಿ. ಯಾರಿಗೂ ಕೂಡ ನನ್ನಿಂದ ತಪ್ಪಾಗಬಾರ್ದು, ತೊಂದರೆ ಆಗಬಾರ್ದು ಅಂತಲೇ ನಾನು ಕೂಡ ಬಯಸೋದು. ಪೂಜೆ ಎಲ್ಲ ಮಾಡಿ ಆಯಿತು. ನಾನು ರಾಯರನ್ನು ಏನೋ ಕೇಳ್ಕೊಳ್ತಾ ಇದ್ದೆ, ರಾಯರಿಗೇನೋ ಒಪ್ಪಿಸ್ತಾ ಇದ್ದೆ. ತುಂಬ ಚೆನ್ನಾಗಿ ಅವರಿಂದ ಉತ್ತರ ಸಿಕ್ತು, ನನಗೂ ಕೂಡ ಸಮಾಧಾನ ಆಯಿತು. ನಮ್ಮ ಜೊತೆಗೆ ಮಾತಾಡ್ತಾರಲ್ಲ, ನಮ್ಮ ಜೊತೆ ಇದ್ದಾರಲ್ಲ ಅನ್ನೋದೇ ನನಗೆ ದೊಡ್ಡ ಶಕ್ತಿ. ಹಾಗೆ ಶ್ರುತಿ ಸೋನು ಅನ್ನೋರು ಕಮೆಂಟ್ ಹಾಕಿದರು, ತುಂಬಾ ಕಷ್ಟದಲ್ಲಿದ್ದೀನಿ, ನನಗೆ ಕೆಲಸ ಇಲ್ಲ, ದಯವಿಟ್ಟು ಕೆಲಸ ಸಿಗೋ ಥರ ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ಹೇಳಿದರು. ನಿಮಗೂ ಕೂಡ ಪ್ರಸಾದ ಚೆನ್ನಾಗಿ ಆಗಿದೆ. ಹಣಕಾಸು ವಿಚಾರದಲ್ಲಿ ರಾಯರು ಪ್ರಸಾದ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಆರೋಗ್ಯ ಸರಿ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ ಅಂತ ಅಂದರೆ ಖಂಡಿತವಾಗಿಯೂ ಕೂಡ ರಾಯರಿಂದ ಹೂ ಪ್ರಸಾದ ಸಿಕ್ಕೇ ಸಿಗುತ್ತೆ. ಅವರು ಆಶೀರ್ವಾದ ಮಾಡೇ ಮಾಡ್ತಾರೆ, ಆದಷ್ಟು ಬೇಗ ಒಳ್ಳೆಯದಾಗುತ್ತೆ. ನಂಬಿಕೆ ಇಡಿ. ಎಲ್ಲ ಆದಮೇಲೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಕೆಲಸಗಳೆಲ್ಲ ಆದಮೇಲೆ. ಹಾಗೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರೋದನ್ನು ಮರಿಬೇಡಿ. ನೋಡಿ, ಈಗ ರಾಯರು ನಿಮಗೋಸ್ಕರ ಕೊಟ್ಟಿರುವಂತಹ ಹೂ ಪ್ರಸಾದ ಇದು. ಪ್ರಸಾದ ಆದಮೇಲೆ ಮತ್ತೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ ಅಂತ. ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ, ಒಳ್ಳೆಯ ದಿನ ಬರುತ್ತೆ. ಹಾಗೆ ಪ್ರದೀಪ್ ಸಿಂಗ್ ಅನ್ನೋರು ಕಮೆಂಟ್ ಹಾಕಿದರು, ಅವರಿಗೆ ಅವ್ರ ಪರ್ಸ್ನಲ್ ವಿಷಯಗಳನ್ನು ಹೇಳ್ಕೊಂಡ್ರು ಅವ್ರ ಮಗುವಿನ ವಿಚಾರವಾಗಿ. ನನಗಂತೂ ಕೇಳಿ ತುಂಬ ಅಂದರೆ ತುಂಬಾ ನೋವಾಯಿತು. ಒಂದು ಮಗು ಹುಟ್ಟಿ ಆ ನಂತರ ಜೊತೆಗಿರುತ್ತೆ ಅಂತ ಅಂದ್ಕೊಂಡಾಗ ಕೆಲವೇ ದಿನಗಳಲ್ಲಿ ಆ ಮಗು ಇಲ್ದಂತಾಗತ್ತೆ. ಅದನ್ನು ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಾಗೆ ಇನ್ನೊಂದು ಮಗು ಬಗ್ಗೆ ಕೇಳಿದರು, ರಾಯರ ಹತ್ರ ಕೇಳಿದೆ, ನಿಮಗೂ ಕೂಡ ನೋಡಿ ಪ್ರಸಾದ ಆಯಿತು. ಯಾರಿಗೆಲ್ಲ ಪ್ರಸಾದ ಆಗಿದೆ ಅದನ್ನು ನೋಡಿ ನಿಮಗೆ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದಲ್ಲಿ. Thank you.